ಎಲ್ಲ ತಿಪ್ಪೆ, ಅಮ್ಮ ಎಲ್ಲೋ? ಹಾ, ಹೊರಗೈತಾ? ಅಲ್ಲ, ಇಷ್ಟು ಜಲ್ದಿ ಬರ್ತೀರಾ ಅಂತ ಅನ್ಕೊಂಡೇ ಇರ್ಲಿಲ್ಲ. ಎಷ್ಟು ಬೇಗ ಬಂದಿದ್ದೀರಾ? ನಾನಿನ್ನ ರಾತ್ರಿ ಒಂಬತ್ತು ಗಂಟೆ ಬಸ್ಸಿಗೆ ಬರ್ತೀರಾ ಅಂತ ಅನ್ಕೊಂಡೆ. ಹೋಗಿದ್ ಕೆಲಸ ಆಯ್ತು ಅನ್ಸುತ್ತೆ ಅಲ್ವಾ? ಅದಕ್ಕೆ ಬೇಗ ಬಂದಿದ್ದೀರಾ. ಏನಾಯ್ತು ಹೇಳು, ಅಮ್ಮ ಎಲ್ಲೋ?
ಅಯ್ಯೋ ಚಿಕ್ಕಮ್ಮರೇ, ಹೋಗಿದ್ ಕೆಲಸನೂ ಆಗ್ಲಿಲ್ಲ, ಅಮ್ಮೋರು ಬಂದಿಲ್ಲ.
ಹೋಗಿದ್ ಕೆಲಸನೂ ಆಗ್ಲಿಲ್ಲ, ಅಮ್ಮ ಇನ್ನೂ ಬರ್ಲಿಲ್ಲ ಅಂದ್ರೆ ಆ ಅಮ್ಮನ್ನ ಅವರೇ ಉಳಿಸ್ಕೊಂಡ್ರ? ಇನ್ನು ಏನಾದ್ರೂ ಮಾತು ಆಡೋದೈತೆ ಅಂತ ನೀನ್ ಕಳಿಸ್ತ ಅಮ್ಮಯ್ಯ? ಹಾ, ಹೇಳು ಜಲ್ದಿ.
ಅಯ್ಯೋ ಚಿಕ್ಕಮ್ಮರೇ, ಬೆಳಗ್ಗೆ ಹೋದವರು ಹೋದ ತಕ್ಷಣ ಬಸ್ ಇಳಿದು ಆ ಕಡೆ ರೋಡ್ನಾಗ ಹೋಗೋಣ ಅಂತ ಹೋದ್ವಿ. ಅಮ್ಮೋರು ಮುಂದ್ ಮುಂದಾಗ ಹೋದ್ರು. ಆ ಕಡೆ ನೋಡಿದ್ರೆ ಮೂರ್ ನಾಲ್ಕು ರಸ್ತೆ. ಅಮ್ಮೋರು ಅದು ಎಲ್ಲಿ ಯಾವ ಕಡೆಗೆ ಹೋದ್ರು ಏನೋ, ನಾನು ಹೋಗ್ತೀನಿ ಅಲ್ಲಿ ನೋಡಿದ್ರೆ ಅಮ್ಮೋರೇ ಇಲ್ಲ. ಹ್ಞೂ ಹುಡ್ಕಾಡ್ ಹುಡ್ಕಾಡ್ ಸಾಕಾಗೋಯ್ತು. ಯಾರನ್ನು ಕೇಳಿದ್ರು ಗೊತ್ತಿಲ್ಲ ನೋಡಿಲ್ಲ ಅಂತಾನೆ ಹೇಳಿದ್ರು. ನಾನಂತೂ ಹುಡ್ಕಾಡ್ ಹುಡ್ಕಾಡ್ ರೋಸಿ ತಿರ್ಗಾ ಹೆಂಗು ನಂತ ದುಡ್ಡಿತ್ತಲ್ಲ, ನನಗೆ ಬಾಯಿ ಹೋದಂಗಾತು. ಅದಕ್ಕೆ ನಿಮ್ಗೆ ಹೇಳೋಣ ಅಂತ ಸೀದಾ ಬಸ್ ಹತ್ಕೊಂಡು ಊರಿಗೆ ಬಂದೇ ಬಿಟ್ಟೆ. ಅಮ್ಮೋರು ಕಳೆದೋಗ್ಯಾರೆ ಬೆಂಗಳೂರಾಗೆ. ಹ್ಞೂ ಎಷ್ಟು ಹುಡ್ಕಿರೋ ಸಿಗ್ಲಿಲ್ಲ.
ಏನು ಆ ಅಮ್ಮಯ್ಯ ಕಳೆದೋಯ್ತಾ? ಏನು ಹೇಳ್ತಾ ಇದೀಯ ತಿಪ್ಪೆ? ಆ, ನಿಜನೇನು? ಆ, ಹೇಳು. ಏನು ತಿಪ್ಪೆ, ಅಲ್ಲ ಕಳೆದೋಯ್ತು ಅಂದ್ರೆ ಏನು? ಅದೇನ್ ಚಿಕ್ಕ ಮಗುನಾ? ಆ ಕಾಳಮ್ಮ ಅವರು ಕಳೆದೋಗಕ್ಕೆ? ಹಾ, ನಿನ್ ಜೊತೆಗೆ ಹೋಗಿದ್ದೆ ತಾನೆ, ಅದೇಂಗೋ ಕಳೆದೋಗ್ತಾರೆ? ಸುಳ್ಳು ಸುಳ್ಳು ಹೇಳ್ತಾ ಇದೆಯೇನೋ?
ಹೌದು ಚಿಕ್ಕಮ್ಮೋರೆ, ಕಳ್ದೋಗ್ಬಿಟ್ರು. ಅಲ್ಲಿ ಒಂದು ಸ್ವಲ್ಪ ನಾನು ತಡ ಆಯಿತು, ಒಂದು ಐದು ನಿಮಿಷ ಅವ್ರ ಮುಂಚೆಲೆ ಬೇಗ ಬೇಗ ಹೋದ್ರು. ನಾನು ಹೋಗ್ತೀನಿ ಬಾ ಅಂತಾನ. ಅಲ್ಲಿ ಹೋದ ಹೋಗ್ಲಿ ಬಿಡು, ನಾನು ನಿಧಾನಕ್ಕೆ ಹೋಗೋಣ ಅಂತ ಹಿಂದೆನೇ ಹೋದೆ. ಹಿಂದೆನೇ ಹೋದ್ರು ಅಲ್ಲಿ ಎಲ್ಲಿ ಹೋದ್ರು ಅಂತನೂ ಗೊತ್ತಾಗ್ಲಿಲ್ಲ. ಅಲ್ಲಿ ಮೂರ್ ನಾಲ್ಕು ದಾರಿಗಳಿದ್ದಾವೆ, ಅದು ಯಾವ ದಾರಿಲಿ ಹಿಡ್ಕೊಂಡು ಎತ್ಲಾಗ ಹೋದ್ರೆ ಗೊತ್ತಿಲ್ಲ. ನಾನೊಂದು ದಾರಿಲಿ ಹೋದೆ, ತಿರ್ಗಾ ಹಿಂದಕ್ಕೆ ಬಂದು ಹೊಸ ದಾರಿಗೆ ಹುಡ್ಕಾಡ್ದೆ, ತಿರ್ಗಿ ಎಲ್ಲೂ ಕಾಣಲಿಲ್ಲ ಚಿಕ್ಕಮ್ಮರೇ. ಹಾಂ, ನನಗೂ ಅಲ್ಲೆಲ್ಲ ಸಿಕ್ಕದವ್ರನ್ನೆಲ್ಲ ಕೇಳಿದೆ, ಆದರೆ ಯಾರು ಏನು ಹೇಳಲೇ ಇಲ್ಲ. ಕೊನೆಗೆ ಯಾರೋ ಪೊಲೀಸ್ಗೆ ಹೇಳ್ರಿ ಅಂತಂದ್ರು. ನನಗೆ ಪೊಲೀಸ್ ಸ್ಟೇಷನ್ ಎಲ್ಲೈತೆ ಅಂತನೂ ಗೊತ್ತಿಲ್ಲ. ಬಾಯಿ ಹೋಗ್ತೈತೆ ಅಮ್ಮವ್ರು ಎಲ್ಲಿಗೆ ಹೋದ್ರು ಅಂತನ. ಅದಕ್ಕೆ ಹುಡ್ಕಾಡ್ ಹುಡ್ಕಾಡ್ ಸಾಕಾಗಿ ನನ್ನ ಹತ್ರ ದುಡ್ಡಿತ್ತಲ್ಲ, ಬಸ್ಸಿಗೆ ಹತ್ಕೊಂಡು ಅದೇ ಬಂದ್ಬಿಟ್ಟೆ. ಹ್ಞೂ, ನಾನು ಮಾತು ಕೇಳಲಿಲ್ಲ ನೀವು, ನಾವು ನೋಡಿಲ್ಲ ನೋಡಿಲ್ದಿರ ಕಳಿಸ್ಬೇಡ್ರಿ ಹೋಗಲ್ಲ ಅಂತಂದ್ರು ಬಲವಂತ ಮಾಡಿ ಕಳಿಸಿದ್ರಿ. ಈಗ ನೋಡ್ರಿ ಹೆಂಗಾಯ್ತು, ಅಮ್ಮವ್ರು ಕಳೆದೋದ್ರು. ಅಯ್ಯೋ.
ಇದೇನಪ್ಪ, ಅದೇನೋ ಹೇಳ್ತಾರಲ್ಲ, ತಾನೊಂದು ಬಗೆದರೆ ದೈವೊಂದು ಬಗಿ ಬಗೆಯಿತು ಅಂತ, ಹಂಗಾಯ್ತಲ್ಲಪ್ಪ ದೇವ್ರಿ. ನಾನು ಆ ಸಿ ಸೂಜಿಗೆ ಸಿಕ್ಕಿರೋ ಆ ಉಪ್ಪಿನಕಾಯಿ ಆರ್ಡರ್ ಕ್ಯಾನ್ಸಲ್ ಮಾಡಿಸ್ಬೇಕು ಅಂತನ ನಮ್ಮ ಅಮ್ಮನ ಜೊತೆಗೆ ತಿಪ್ಪೇನು ಜದ್ ಮಾಡಿ ಕಳ್ಸಿದ್ರೆ ಅಲ್ಲಿ ನೋಡಿದ್ರೆ ನಮ್ಮ ಅಮ್ಮನೇ ಕಳೆದೋಗೈತಲ್ಲಪ್ಪ ದೇವ್ರೇ. ಈಗ ಏನಪ್ಪ ಹೇಳೋದು ನಮ್ಮಪ್ಪ ಕೇಳಿದ್ರೆ? ಹಾ, ಅಯ್ಯಯ್ಯೋ, ಏನ್ ಮಾಡ್ಲಿ ಈಗ? ಆ ಅಪ್ಪ ಹೆಂಗು ಕೇಳ್ದಾಗ ಇಲ್ಲೇ ಎಲ್ಲ ತಾತ ನೋಡ್ಕೊಂಬರಕ್ ಹೋಗ್ತಾರೆ ಅಂತ ಹೇಳ್ದೆ. ಈಗ ನೋಡಿದ್ರೆ ಹಿಂಗಾಗೋಯ್ತು. ಅಯ್ಯೋ, ಈಗ ಏನಪ್ಪ ಮಾಡೋದು? ಈ ತಿಪ್ಪೆನ್ ಕಳ್ಸಿದ್ನಲ್ಲ, ನಾನೇ ಹೋದ್ರು ಹೋಗ್ಬೋದಾಗಿತ್ತತ್ತ ಒಂದ್ ದಿವಸ. ಈ ಹುಡುಗರ್ನ ತಮ್ಮಲ್ಲಿ ಕೈ ಕೊಟ್ಟು ಹಾಲು ಕುಡ್ಸು ಬಾಟ್ಲಿಗೆ ಒಯ್ದು ಅಂತಾನ. ಅಯ್ಯೋ, ತಿರ್ಗಾ ಎಷ್ಟೊತ್ತಾಗುತ್ತೋ ಏನೋ ಬರೋದು, ಆಮೇಲೆ ಖ್ಯಾತಿ ಮಾಡ್ತಾ ಹುಡುಗರು ಅಂತಾನ ಉಳ್ಕಂಡೆ, ಇಲ್ದಿದ್ರೆ ಹೋಗ್ತಿದ್ದೆ. ಅಯ್ಯೋ, ಬೆಂಗಳೂರು ಬೇರೆ ದೂರ ಅಲ್ವಾ, ಎಷ್ಟೊತ್ತಾಗುತ್ತೋ ಏನೋ ಬರೋದು, ಎರಡು ಹುಡುಗರು, ಆಮೇಲೆ ಏನನ್ನ ಹೆಚ್ಚು ಕಮ್ಮಿ ಆದ್ಗಿದಾತು ಅಂತ ಹೋಗ್ಲಿಲ್ಲ. ಅಯ್ಯೋ, ಈಗ ನೋಡಿದ್ರೆ ನಮ್ಮಮ್ಮನೇ ಕಳೆದೋಗಿದ್ದಲ್ಲಪ್ಪ ನನ್ನಿಂದನ. ಈಗ ಏನ್ ಮಾಡೋದು ದೇವ್ರೇ? ಅಯ್ಯೋ, ರೀ ರೀ, ಎಲ್ಲಿ ಅಮ್ಮೋರು? ಅಮ್ಮೋರು ಬರ್ಲಿಲ್ವಾ? ನಿನ್ ಜೊತೆಗೆ ಬಂದಿದ್ರಲ್ಲ?
ಅಯ್ಯೋ ಗುಲಾಬಿ, ನಾನು ಅಮ್ಮವ್ರ ಜೊತೆಗೆ ಬೆಂಗ್ಳೂರಿಗೆ ಹೋಗಿದ್ನಲ್ಲ, ಅಮ್ಮವರಲ್ಲಿ ಕಳ್ದೋಗ್ಬಿಟ್ರು. ಹಾಂ, ಎಷ್ಟು ಹುಡ್ಕಾಡಿದ್ರು ಸಿಗ್ಲಿಲ್ಲ. ಅದಕ್ಕೆ ಕೊನೆಗೆ ನಾನೇನೆ ವಾಪಸ್ ಬಂದೆ. ಹೇಳೋಣ ಚಿಕ್ಕಮ್ಮವ್ರಿಗೆ ಅಂತನ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಎಷ್ಟು ಹುಡ್ಕಾಡಿದ್ರು ಸಿಗ್ಲಿಲ್ಲ ಅಮ್ಮವರು. ಅಯ್ಯೋ.
ಏನು ಅಮ್ಮೋರು ಕಳೆದೋದ್ರ ಬೆಂಗಳೂರಿಗೆ? ಅಯ್ಯೋ ದೇವ್ರಿ, ಹೆಂಗ್ ಕಳೆದೋದ್ರು? ನೀವು ಜೊತೆಗಿರ್ಬೇಕು ತಾನೇ?
ಏನಾಯ್ತು? ಹಾಂ, ಏನಾಯ್ತು ಗುಲಾಬಿ?
ಅಯ್ಯೋ ಚಿಕ್ಕ ಸಾವ್ಕಾರ್ರೆ, ಬೆಂಗಳೂರಿಗೆ ಹೋಗಿದ್ರಂತೆ ಅಮ್ಮೋರು ನಮ್ಮ ಮನೆಯವರು. ಅಮ್ಮೋರೆಲ್ಲ ತಪ್ಪಿಸ್ಕೊಂಡ್ಬಿಟ್ಟವ್ರಂತೆ, ಕಾಣಿಸ್ತಾ ಇಲ್ಲ. ಅದಕ್ಕೆ ನಮ್ಮ ಮನೆಯವ್ರು ವಾಪಸ್ ಬಂದವ್ರೆ. ಹಾ, ಸಿಗ್ಲೇ ಇಲ್ವಂತೆ ಎಷ್ಟು ಹುಡ್ಕಾಡಿದ್ರು.
ಅಯ್ಯೋ ದೇವ್ರಿ, ಯಾಕೆ ಹೋಗಿದ್ರ ಬೆಂಗಳೂರಿಗೆ? ಮತ್ತೆ ಆ, ಏನೋ ಎಲ್ಲ ಹೋದ್ರು ಮಲ್ಲಿ ಅಂತ ಹೇಳಿದ್ಲು. ಏನೋ ಅವರ ತಾತನ ನೋಡ್ಕೊಂಬರಕ್ಕೆ ಹೋಗ್ಯವ್ರೆ ನಿಮ್ಮ ತಾತನ್ನ ಅಂತ ಹೇಳಿದ್ಲು ಮಲ್ಲಿ. ಏನ್ ನೇತ್ರ ಇದು? ಹಾಂ, ಎಲ್ಲಿಗೆ ಹೋಗಿದ್ದು ಅಮ್ಮ ಯಾರು? ಹಾಂ, ಏನಕ್ಕೆ ಹೋಗಿದ್ರು ಬೆಂಗಳೂರಿಗೆ? ಅಲ್ಲೇನು ಕೆಲಸ? ಅದು ಚಿಕ್ಕ ಸಾವ್ಕಾರ್ರೆ.
ತಿಪ್ಪೆ ತಿಪ್ಪೆ, ನೀನ್ ಸುಮ್ನಿರು, ನಾನೆಲ್ಲ ಹೇಳ್ತೀನಿ ಏನಕ್ಕೆ ಅಂತನ. ನೀನೇನು ಹೇಳಕ್ ಹೋಗ್ಬೇಡ, ಸುಮ್ನಿರು. ಹಾ, ನಾನೆಲ್ಲ ಹೇಳ್ತೀನಿ, ಹಿಂದಕ್ಕೆ ಬಾ ಇಲ್ಲಿ. ಆ, ಅಣ್ಣ, ಆ, ಅದೇನು ಇಲ್ಲ, ಆ ತಾತನಿಗೇನೋ ಹುಷಾರಿಲ್ವಂತಲ್ಲ, ಅದಕ್ಕೆ ಬೆಂಗಳೂರಿಗೆ ಏನೋ ಆಸ್ಪತ್ರೆಗೆ ಆ, ಅದೇನೋ ಆಪರೇಷನ್ ಮಾಡಿಸ್ಬೇಕಂತೆ, ಅದಕ್ಕೆ ಆ, ಕೇಳ್ಕೊಂಬರೋಣ ಅಂತ ಆ, ಹೋಗಿತ್ತು ಅಮ್ಮಯ್ಯ. ಆ ತಿಪ್ಪೇನು ಕರ್ಕೊಂಡೋಗಮ್ಮ, ಒಬ್ಳೆ ಹೋಗ್ಬೇಡ ಅಂತ ನಾನೇ ಕಳಿಸ್ತೆ. ನಾನೇ ಜೊತೆಗೆ ಹೋಗ್ಬೇಕಾಗಿತ್ತು, ಆದ್ರೆ ಆ, ತಿಪ್ಪೇನು ಕರ್ಕೊಂಡೋಗು ಅಂತಂದೆ. ನನ್ನ ಮಕ್ಳು ಬೇರೆ ಇದ್ರಲ್ಲ ಇಬ್ರು ಸಣ್ಣರು, ಅವ್ರೆಲ್ಲ ಅಳ್ತಾರೋ, ತಿರ್ಗಾ ಬಿಟ್ಟೋದ್ರೆ ಆಮೇಲೆ ಮಲ್ಲಿ ಒಬ್ಳೆ ನೋಡ್ಕೊಂಬಕ್ಕಾಗಲ್ಲ ಅಂತ ನಾ ತಿಪ್ಪೆನ್ ಜೊತೆ ಮಾಡಿ ಕಳಿಸ್ದೆ. ಆದ್ರೆ ಈ ತಿಪ್ಪೆ ಜೊತೆಗಿರ್ಲಾರ್ದೇನೆ ಅಮ್ಮ ಎಲ್ಲ ತಪ್ಪಿಸ್ಕೊಂಬಂಗ್ ಮಾಡ್ಬಿಟ್ಟೆವನೆ. ಅಣ್ಣ ಅಣ್ಣ, ಹೆಂಗಾದ್ರೂ ಮಾಡಿ ಹೋಗಿ ಹುಡುಕೊಂಬಾರು ಅಣ್ಣ. ಹಾ.
ಅಲ್ಲ ನೇತ್ರ, ಆಸ್ಪತ್ರೆಗೆ ಆಪರೇಷನ್ ಮಾಡಿದೆ ಇನ್ನೇನು ಏನು ಮಾಡ್ತಾರೆ? ಹಾಂ, ಅದು ಬೆಂಗಳೂರಿಗೆ ಹೋಗಿ ಕೇಳ್ಕೊಂಬರಂಥದ್ದೇನು? ಹಾಂ, ಹೋಗಿ ತೋರಿಸಿದ್ರೆ ಆಗೋದು. ಅಲ್ಲ, ನನಗೆ ಹೇಳಿದೆ ನಾನು ಹೋಗ್ತಿರ್ಲಿಲ್ವಾ ಅಮ್ಮನ ಜೊತೆಗೆ? ಹಾಂ, ನಾನು ಹೋಗಿ ಹುಷಾರಾಗಿ ಕರ್ಕೊಂಡೋಗಿ ನೋಡ್ಕೊಂಬತ್ತಿದ್ದೆ. ತಿಪ್ಪೆಗೆ ಏನು ಗೊತ್ತು? ಅವನಿಗೂ ಸರಿಯಾಗಿ ಗೊತ್ತಿಲ್ಲ, ಅಮ್ಮಿಗೂ ಗೊತ್ತಿಲ್ಲ. ಹಾಂ, ಇಬ್ರು ಹೋಗಿ ಸರಿಯಾಗಿ ಆಗೈತಿ. ಈಗ ಈಗ ಎಲ್ಲಿಗೆ ಹೋಯ್ತೋ ಏನೋ ಅವಮ್ಮಯ್ಯ. ಹಾಂ, ಗೊತ್ತಾಗದ್ ಬೇಡವಾ ಅಷ್ಟೂ? ಹಾಂ, ನನಗಾದ್ರೂ ಹೇಳಿದ್ರೆ ನಾನು ಕರ್ಕೊಂಡು ಹೋಗ್ತಿರ್ಲಿಲ್ಲ ಅಂತಿದ್ದ.
ಅಯ್ಯೋ ಅಣ್ಣ, ನೀನು ಕೆಲ್ಸದಾಗೆ ಬ್ಯುಸಿ ಆಗಿರ್ತೀಯ, ಹೊಲ್ದಾಗೆ ಕುಲೇರ್ ಗಿಲೇರ್ ಬರ್ತಾರೆ, ನೀರು ಪಾರು ಇಕ್ಕದು ಅದು ಇದು ನೋಡ್ಕೊಂತಿರ್ತೀಯ. ನಿನಗೆ ಯಾಕೆ ಸುಮ್ಮನೆ ತೊಂದ್ರೆ ಅಂತನ ಅಮ್ಮಯ್ಯನೇ ಹಂಗಂತ ಏನು ಹೇಳ್ಬೇಡ ರಾಜನ್ಗೆ, ನಾನೆಲ್ಲ ಹೋಗ್ತೀನಿ ತಿಪ್ಪೆನ್ ಕರ್ಕೊಂಡು ಅಂತ ಹೇಳ್ತು. ಅದಕ್ಕೆ ನಾನು ಹೇಳಲಿಲ್ಲ, ಇಲ್ದಿದ್ರೆ ನಿನಗೆ ಹೇಳ್ತಿದ್ದೆ ಕರ್ಕೊಂಡು ಹೋಗು ಅಣ್ಣ ಅಂತನ. ಹಾ, ದಯವಿಟ್ಟು ಈಗ ಹೋಗಿ ಹೆಂಗಾದ್ರೂ ಮಾಡಿ ಕರ್ಕೊಂಬಾರು ಅಣ್ಣ. ಹಾ, ನಾನು ಬರ್ತೀನಿ ನಡಿ. ಮಕ್ಕಳು ನಮ್ಮಲ್ಲಿ ಹತ್ರ ಮತ್ತೆ ಗುಲಾಬಿ ಇಬ್ರು ಒಬ್ಬೊಬ್ರು ನೋಡ್ತಾ ಇರ್ತಾರೆ. ನಾನು ನೀನು ಹೋಗಿ ಅಮ್ಮ ಎಲ್ಲಿದ್ರು ಹುಡುಕೊಂಬರೋಣ ನಡಿಯೋ ಅಣ್ಣ. ಹಾ,
ಹುಡುಕೊಂಬರೋದು ಈಗ ಎಲ್ಲಿಗೆ ಹೋಯ್ತೋ ಏನೋ. ಏ ತಿಪ್ಪೆ, ಅಲ್ಲೇ ಹೋಗಿ ಪೊಲೀಸ್ ಕಂಪ್ಲೇಂಟ್ ಏನಾನ ಕೊಟ್ಟು ಹುಡುಕಂಡ್ ಕರ್ಕೊಬರ್ಬೇಕು ತಾನೇ? ಅವಾಗಲೇ ಆಗಿದ್ರೆ ಅಲ್ಲೇ ಎಲ್ಲಾದ್ರೂ ಇರೋದು. ಈಗ ಎಲ್ಲಿ ತಪ್ಪಿಸ್ಕೊಂಡು ಎಲ್ಲಿ ಹೋಗೈತೋ ಏನೋ, ಯಾರು ಏನನ ಹೆಚ್ಚು ಕಮ್ಮಿ ಮಾಡ್ತಾರೋ, ಏನನ ಹೆಚ್ಚು ಕಮ್ಮಿ ಆಗೈತೋ. ಅಯ್ಯೋ, ನನಗಂತೂ ಭಯವಾದಂಗೆ ಆಗ್ತೈತೆ ನೇತ್ರ. ಹಾಂ, ನೀನು ಎಂಥ ಕೆಲಸ ಮಾಡಿದೆ? ಬುದ್ಧಿ ಇಲ್ವಾ ನಿನಗೆ? ಹಾಂ, ಅಲ್ಲ, ಇಬ್ರಿಗೂ ಏನು ಗೊತ್ತಿಳಿದಿರೋರ್ಗೆ ಬೆಂಗಳೂರಿಗೆ ಕಳಿಸಿದ್ರೆ, ಹಾಂ, ಹಳ್ಳಿಗಿರೋರ್ಗೆ ಸಿಟ್ಟು ಬರುತ್ತೆ ಅಂದ್ರೆ ಏನಿಲ್ಲ, ಅಪ್ಪ ಈಗ ಗೊತ್ತಾದ್ರೆ ಏನೂ ಇಲ್ಲ, ನಿನ್ನ ಸರಿಯಾಗಿ ಮಕ್ಕುಗಿಯುತ್ತೆ.
ಅಪ್ಪ ಎಲ್ಲ ಹೋಗೈತೆ, ಈಗಲೇ ಹೋಗೋಣ ನಡಿಯೋಣ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಅಲ್ಲಿ ಎಲ್ಲಿದ್ದಾರೆ ಅಂತ ಹುಡ್ಕೋಣ ನಾವೇನೆ ಹೋಗಿ.
ಈಗ ಬೆಂಗಳೂರಿಗೆ ಹೋಗ್ಬೇಕು, ಹೋಗಿ ಅಲ್ಲೇ ಹುಡುಕ್ಬೇಕು ನಾವು. ಹ್ಞೂ, ಎಲ್ಲಿ ತಪ್ಪಿಸ್ಕೊಂಡು ಹೋಯ್ತೋ ಏನೋ. ಥೂ ತಿಪ್ಪೆ, ನೀನಾದರೂ ಹೇಳಕ್ಕಾಗ್ತಿರ್ಲಿಲ್ವಾ? ಹಾಂ, ನನ್ನ ಹತ್ರ ನನಗೇನು ಗೊತ್ತು ಚಿಕ್ಕ ಸಾವ್ಕಾರ್ರೆ, ಅಮ್ಮೋರು ಹೋಗ್ಬೇಕಾರ್ಲೇನೆ ನನಗೆ ಹೇಳಿ ಕರ್ಕೊಂಡೋಗಿದ್ದು, ನನಗೇನು ಗೊತ್ತಿರಲಿಲ್ಲ. ಸಾವ್ಕಾರ್ರಿಗೂ ಹೇಳಲಿಲ್ಲ ನಾನು ಹಿಂಗೆ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ ಅಮ್ಮೋರ ಜೊತೆಗೆ ಅಂತನ. ಹಾಂ, ಅಮ್ಮೋರು ಸಾವ್ಕಾರ್ರಿಗೆ ಹೇಳ್ಯವರೋ ಇಲ್ವೋ ಗೊತ್ತಿಲ್ಲ. ಇಷ್ಟಕ್ಕೂ ತಾತಗೆ ಏನಾಗೈತೆ? ಏನು ಆಪ್ರೇಷನ್ ಮಾಡಿಸ್ಬೇಕು? ಹಾಂ, ಯಾವ ಆಸ್ಪತ್ರೆ ಕೇಳ್ಕೊಂಬರಕ್ಕೆ ಹೋಗಿದ್ರು?
ಆ ತಾತಗೆ ಅದು ಏನೋ ಹೊಟ್ಟೆಗೆ ಯಾಕೋ ಹೊಟ್ಟೆ ನೋವು ಬರೋದಂತೆ, ಏನೋ ಗೆಡ್ಡೆ ಆಗಿರೋ ತರ ಅನ್ಸದಂತೆ, ಅದಕ್ಕೆ ಹೋಗಿ ಕೇಳ್ಕೊಂಬರೋಗ್ರಿ ಅಂತ ಹೇಳ್ ಕಳ್ಸಿತ್ತು ತಾತ ಆ ಅಮ್ಮಗೆ. ನೀನು ನೇತ್ರ ಹೋಗಿ ಕೇಳ್ಕೊಂಬರ್ರಿ ಅಂತನ. ನನಗೂ ಹೋಗಕ್ಕಾಗ್ಲಿಲ್ವಲ್ಲ ಹುಡುಗರ್ನ ಬಿಟ್ಟು, ಅದಕ್ಕೆ ತಿಪ್ಪೆನ್ ಜೊತೆ ಮಾಡಿ ಕಳ್ಸಿದ್ದೆ. ಯಾವ ಆಸ್ಪತ್ರೆ ಅಂತಂದ್ರೆ ಯಾವುದೋ ಅಲ್ಲಿ ಯಾವ್ದಾದ್ರು ಇದ್ರೆ ಕೇಳ್ಕೊಂಬರ್ರಿ ಅಂತ ಹೇಳ್ತು. ಅಲ್ಲಿ ಯಾರೋ ಪರಿಚಯ ಇರೋದು ಐದಾರಂತ ಆಸ್ಪತ್ರೆಗೆ ತಾತನ್ಗೆ. ಆ ಡಾಕ್ಟ್ರು ಏನೋ ಅದ್ಯಾವ್ದೋ ವಿಕ್ಟೋರಿಯಾನೋ ಯಾವ್ದೋ ಇರ್ಬೇಕೇನೋ.
ಹೌದಾ? ನಾನು ಮೊನ್ನೆ ಯಾವಾಗಲೂ ಒಂದ್ಸಲ ಆ ಕಡೆ ಹೋದಾಗ ಮಾತಾಡ್ಸಕ್ಕೆ ಹೋಗಿದ್ದೆ, ಯಾವಾಗ ಏನು ಹೇಳಿಲ್ವಲ್ಲ ತಾತ? ಹಾಂ,
ಅಯ್ಯೋ ಅಣ್ಣ, ಈಗ ಅದೆಲ್ಲ ಯೋಚನೆ ಮಾಡುವಂತ ಟೈಮ. ಈಗ ಹೋಗೋಣ ನಡಿ ಬೆಂಗಳೂರಿಗೀಗ ತಕ್ಷಣ ಹೊರಟು.
ರಾಜ ರಾಜ ಏನಾಯ್ತು? ಯಾಕ್ರೋ ಹಿಂಗೆ ನಿಂತೀರಿ ಎಲ್ಲನ? ಹಾಂ, ಏ ತಿಪ್ಪೆ ಎಲ್ಲೋ ಕಾಳಿ ಎಲ್ಲೋ? ಅಮ್ಮವ್ರ ಜೊತೆಗೆ ನೀನು ಹೋಗಿದ್ದೆ ತಾನೇ? ಎಲ್ಲಿಗೋ ಯಾವುದೋ ಊರಿಗೆ?
ಅಪ್ಪ, ಯಾವುದೋ ಊರಿಗೆ ಅಲ್ಲ, ಬೆಂಗ್ಳೂರಿಗೆ ಹೋಗಿರೋದು ಅಮ್ಮಯ್ಯನೂ ತಿಪ್ಪೇನು. ಆದರೆ ಅಮ್ಮಯ್ಯ ಬೆಂಗ್ಳೂರಾಗ ಅಲ್ಲಿ ಅಲ್ಲೆಲ್ಲ ತಪ್ಪಿಸ್ಕೊಂಡೈತಂತೆ, ತಿಪ್ಪೆ ಒಬ್ಬನೇ ಬಂದಿದ್ದಾನೆ, ಕಳೆದೋಗೈತಂತೆ. ಹಾಂ, ಅದಕ್ಕೆ ಇವಾಗ ಬೆಂಗ್ಳೂರಿಗೆ ಹೋಗಿ ಹುಡ್ಕೊಂಬರ್ಬೇಕು ಅಮ್ಮಯ್ಯನ, ಎಲ್ಲಿಗೋಯ್ತೋ ಏನೋ ಗೊತ್ತಿಲ್ಲ.
ಹಾಂ, ಬೆಂಗಳೂರ್ಗ? ಮತ್ತು ನನ್ನ ಹತ್ರ ಯಾಕೆ ಸುಳ್ಳು ಹೇಳಿದ್ಲು? ಹಾಂ,
ಅಪ್ಪ, ಅದು ಬೆಂಗಳೂರಿಗೆ ಅಂದ್ರೆ ನೀವೆಲ್ಲ ಬೈತೀರಾ ಕಳ್ಸಲ್ಲ ಅಂತ ಅಮ್ಮಯ್ಯನೇ ಸುಳ್ಳು ಹೇಳು ಅಂತ ಹೇಳಿತ್ತು. ಅದಕ್ಕೆ ನಾನು ಹಂಗೆ ಹೇಳ್ದೆ, ಅಮ್ಮಯ್ಯನೂ ಹಂಗೆ ಹೇಳ್ತು. ಅದು ತಾತನ್ಗೇನೋ ಆಪರೇಷನ್ ಮಾಡ್ಸಕ್ಕೆ ಅಲ್ಲೇನೋ ಡಾಕ್ಟ್ರುನ ಕೇಳ್ಕೊಂಬರಕ್ಕೆ ಹೋಗ್ ಬರ್ರಿ ಅಂತ ತಾತ ಹೇಳ್ ಕಳ್ಸಿತ್ತು. ಅದಕ್ಕೆ ಹೋಗಿತ್ತು ಅಮ್ಮಯ್ಯ. ನನ್ನ ನೀನು ಅಮ್ಮಯ್ಯನ ಹೋಗ್ರಮ್ಮ ಅಂತ ಹೇಳ್ ಕಳ್ಸಿತ್ತು ತಾತ. ಆದ್ರೆ ನಾನು ಮಕ್ಳನ್ ಬಿಟ್ಟು ಹೆಂಗ್ ಹೋಗೋಣ ಹೇಳು, ಅದಕ್ಕೆ ನಾನು ತಿಪ್ಪೆನ್ ಜೊತೆಗೆ ಕಳ್ಸಿದ್ದೆ. ಆದ್ರೆ ಆ ಅಮ್ಮಯ್ಯ ಹೋಗ್ತಿದ್ದಂಗೆನೆ ಅದು ಎಲ್ಲಿಗೆ ಹೋಯ್ತೋ ಏನೋ, ಈ ತಿಪ್ಪೆ ಜೊತೆಗಿದ್ದ ಜೊತೆಗೆ ಹೋಗ್ಬೇಕು ತಾನೆ, ಮುಂದೆ ಹೋಯ್ತಂತೆ, ಇವನ್ ಹಿಂದೆ ಉಳ್ಕೊಂಡಂತೆ. ಹೋಗ ಆ ಕಡೆ ಹೋಗೋ ಅಷ್ಟೊತ್ತಿ ಅಲ್ಲಿ ಮೂರ್ನಾಲ್ಕು ದಾರಿ ಇದ್ವಂತೆ, ಅದು ಎತ್ಲಾಗ ಹೋಯ್ತು, ಯಾವ ದಾರಿ ಹಿಡ್ಕೊಂಡು ಹೋಯ್ತು ಒಂದು ಗೊತ್ತಿಲ್ಲ ಕಣಪ್ಪ. ಹ್ಞೂ, ಅದಕ್ಕೆ ಆ ಅಣ್ಣ ಇನ್ನು ನಾನು ಹೋಗಿ ಬೆಂಗಳೂರಿಗೆ ಅದು ಎಲ್ಲಿದ್ರು ಹುಡ್ಕೊಂಬರ್ತೀವಿ.
ನೀನು ಆದರೆ ಆ ಮಕ್ಕಳ ಗತಿ ಏನಮ್ಮ ನೇತ್ರಮ್ಮ? ಹಾಂ, ಅವು ಇನ್ನನ ಸಣ್ಣವು, ಹಾಲು ಕುಡಿಯೋ ಕಂದಮ್ಮಗಳನ್ನ ಬಿಟ್ಟು ನೀನು ಬೆಂಗ್ಳೂರಿಗೆ ಹೋದ್ರೆ ಯಾವ ಗುಡಿಕೊಂಬತ್ತೀರ ಏನು ಕಳೆದೋಗಿರ ನಿಮ್ಮಮ್ಮ ಇನ್ನ? ಹಾಂ,
ಮತ್ತಿನ್ನೇನಪ್ಪ ಮಾಡೋದು? ನಾನೇ ಹೋಗ್ಬೇಕು, ನಾನು ಹೋದ್ರೇನೆ ಅಮ್ಮಯ್ಯ ಸಿಗೋದು, ಇನ್ಯಾರನ್ನು ಕಳ್ಸಕ್ಕಾಗುತ್ತೆ ಹೇಳು? ಹಾ ಹೌದು ನೇತ್ರ, ನೀನೇ ಹೋಗು, ಮಕ್ಕಳನ್ನ ಮಲ್ಲಿನೂ ಮತ್ತೆ ಗುಲಾಬಿನೂ ಇಬ್ರು ನೋಡ್ಕೊಂತಾರೆ. ಒಂದ್ ದಿವಸ ಅಲ್ವಾ, ಹೋಗಿ ಬೇಗ ನಿಮ್ಮ ಅಮ್ಮ ಎಲ್ಲಿದ್ರು ಹುಡ್ಕೊಂಬರ್ರಿ, ಇಲ್ಲಾಂದ್ರೆ ಪೊಲೀಸ್ ಕೇಳಿ ಕಂಪ್ಲೇಂಟ್ ಕೊಟ್ಟು ಬರ್ರಿ ಅಷ್ಟೇನೆ. ಹಾ
ಈಗ ಎಲ್ಲಿ ಹೋಗ್ತೀರಾ? ಈಗ ಆಲೆ ಬೈಗಾತು, ಆಲೆ ಆರು ಗಂಟೆ ಆಗೋ ಟೈಮು. ಹಾಂ, ಈಗ ನೀವು ಬೆಂಗ್ಳೂರಿಗೆ ಹೋಗೋ ಅಷ್ಟೊತ್ತಿಗೆ ಕತ್ಲಾಗುತ್ತೆ. ನಾಳೆ ಬೆಳಗ್ಗೆ ಹೋಗಿವ್ರಂತೆ ಬಿಡ್ರಿ.
ನಾಳಿಕ? ಅಯ್ಯೋ ಅಪ್ಪ, ಈ ಅಮ್ಮ ಎಲ್ಲಿಗೆ ಹೋಗುತ್ತೆ ರಾತ್ರಿ ಹೊತ್ನಾಗ? ಅಲ್ಲಿ ಯಾರು ಪರಿಚಯ ಇಲ್ಲ, ಏನೂ ಇಲ್ಲ, ಏನನ್ನ ಹೆಚ್ಚು ಕಮ್ಮಿ ಆದ್ರೆ? ಹಾ.
ಹೆಚ್ಚು ಕಮ್ಮಿ ಆದ್ರೆ ಅಂದರೆ ಹಾಂ ನೀವು ಹೋಗಿರೋ ತಪ್ಪು. ಹಾಂ, ನನ್ನಾದ್ರೂ ಹೇಳಿ, ನನಗಾದ್ರೂ ಹೇಳಿದ್ರೆ ನಾನಾದ್ರೂ ಜೊತೆಗೆ ಹೋಗ್ತಿದ್ನ, ಇಲ್ಲ ರಾಜನಾದ್ರೂ ಕಳಿಸ್ತಿದ್ದೆ ಹೇಳಿ. ಹಾಂ, ನೀವು ಯಾಕೆ ಸುಳ್ಳು ಹೇಳಬೇಕು? ಇಂಥದಕ್ಕೆಲ್ಲ ನಾ ಸುಳ್ಳು ಹೇಳ್ತಾರೆ ಯಾರಾದ್ರೂ? ಯಾಕೆ ಸುಳ್ಳು ಹೇಳಿದ್ದು? ಹಾಂ.
ಆ, ಗೊತ್ತಿಲ್ಲ ಕಣಪ್ಪ ಅದು. ಆ ಅಪ್ಪನಿಗೂ ಅಣ್ಣಗೂ ಏನು ಗೊತ್ತಾಗೋದು ಬೇಡ. ಗೊತ್ತಾದ್ರೆ ಸುಮ್ಮನೆ ಅವರು ಕಳ್ಸಲ್ಲ. ಆ, ಅಲ್ಲೇನ್ ಬೇಡ, ಇಲ್ಲೇನ್ ಬೇಡ, ಆ ಆಸ್ಪತ್ರೆ ಏನ್ ಬೇಡ, ಈ ಆಸ್ಪತ್ರೆ ಏನ್ ಬೇಡ, ಇಲ್ಲೇ ಎಲ್ಲಾದ್ರೂ ಹತ್ರದಾಗ ತೋರ್ಸಕ್ಕೆ ಹೇಳು ಅಂತಾನ ಹೇಳ್ತಾರೆ ಅಂತ ಅಮ್ಮ ಹೆಂಗಂತೂ ಅಷ್ಟೇನೆ. ಅದಕ್ಕೆ ಸುಳ್ಳು ಹೇಳಿದ್ದು ಅಷ್ಟೇನೆ, ಇನ್ನೇನು ಇಲ್ಲ. ಹಾ.
ಅಯ್ಯೋ, ಬಡ್ಕೊಂಡು ಸಾಯ್ಬೇಕು ನಿಮ್ಮಿಬ್ರು ತಾಯಿ ಮಗಳು. ಹಾಂ, ಏನು ಅಂತನ ಹ್ಮ್, ಈ ಯೋಚನೆ ಮಾಡ್ತಿರೋ ಏನು ಕತ್ತಿಯೋ? ದೂರ ಬಾರ ಹೋಗ್ತಾ ಇರೋದು, ಯಾರನ್ನ ಗೊತ್ತಿರೋರ್ನ ಕರ್ಕೊಂಡು ಹೋಗ್ಬೇಕು ಅಂಬೋದು ಒಂದು ಸ್ವಲ್ಪನೂ ಗೊತ್ತಾಗಲ್ಲ ಕಣಮ್ಮ ನೇತ್ರಮ್ಮ. ನೀನು ಓದಿರೋದು ವನಾಸ. ಹಾಂ, ಈಗ ಏನು ಮಾಡೋಕ್ಕಾಗಲ್ಲ. ಅಲ್ಲೇ ಸಾಯಂಕಾಲ ಆತು, ನಾಳಿಕೆ ಹೋಗ್ಬೇಕು, ಇನ್ನೇನು ಮಾಡೋದು? ಅಯ್ಯೋ, ಒಂದ್ ನಡೀರಿ.
ಸರಿ ಕಣೆ ನೇತ್ರ, ಹೋಗಿ ಯಾವ್ದಕ್ಕೂ ಬೆಳಗ್ಗೆಗೆ ಹೋಗೋರಂತೆ ಬಿಡ್ರಿ. ಇನ್ನೇನ್ ಮಾಡೋಕ್ಕಾಗುತ್ತೆ? ಅಲ್ಲಿ ಯಾರ ಮನೆ ಹತ್ರನಾದ್ರೂ ಮನೆ ಕಂಡಿರುತ್ತೆ, ಇಲ್ಲ ಬಸ್ ಸ್ಟ್ಯಾಂಡ್ನಾಗೋ ಇಲ್ಲ ರೈಲ್ವೆ ಸ್ಟೇಷನ್ಗೋ ಎಲ್ಲಾದ್ರೂ ಹೋಗಿದ್ರೆ ಜಾಗ ಇದ್ರೆ ಅಲ್ಲೆಲ್ಲಾನು ಮನೆ ಕಂಡಿರುತ್ತೆ, ಏನೂ ಆಗಿರಲ್ಲ. ಯೋಚನೆ ಮಾಡಬೇಡ, ಬೆಳಗ್ಗೆಗೆ ಹೋಗಿರಂತೆ ಬಿಡಿ. ಹಾಂ, ಏನೂ ಆಗಿರಲ್ಲ.
ಸರಿಯಪ್ಪ, ಹಂಗೆ ಮಾಡೋಣ ಹೇಳು. ಬೆಳಗ್ಗೆಗೆ ಹೋಗೋಣ, ಈಗ ಹೋದ್ರು ಏನೂ ಪ್ರಯೋಜನ ಆಗಲ್ಲ.
ಅಯ್ಯೋ ಅಣ್ಣ, ನನ್ನ ಮನಸ್ಸು ತಡೀತಿಲ್ಲ ಕಣೋ, ಈಗಲೇ ಹೋಗೋಣ ನಡಿಯೋ.
ನೇತ್ರ, ಮಕ್ಕಳನ್ನ ಕತ್ತು ರಾತ್ರಿ ಹೊತ್ತನ ನೋಡ್ಕೊಂಬಕ್ಕಾಗುತ್ತಾ? ಬೇಡ, ಬೆಳಗ್ಗೆ ಐದುವರೆಗೆ ಎದ್ದು ಆರು ಗಂಟೆ ಬಸ್ಸಿಗೆ ಹೋಗೋಣ ನಡಿ. ಹಾಂ.
ಅಯ್ಯೋ ಥು, ಎಂತ ಕೆಲಸ ಆಯ್ತು. ನಡೀರಿ ನಡೀರಿ, ಮಂತಕ್ಕೆ ಹೋಗೋಣ ನಾವು.
ಗುಲಾಬಿ, ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತು ಮುಂಚೆ ಬಾರಮ್ಮ. ಹಾಂ, ಅವರು ಬೆಂಗ್ಳೂರಿಗೆ ಹೋಗ್ತಾರೆ ಆರು ಗಂಟೆ ಬಸ್ಸಿಗೆನೆ. ಮಕ್ಕಳನ್ನು ಎಲ್ಲ ನೋಡ್ಕೊಂಬಂತೆ, ಮಲ್ಲಿ ಜೊತೆಗೆ ನೀನು.
ಸರಿ ಸಾವ್ಕಾರ್ರಿ, ಬರ್ತೀನಿ ಹೇಳ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.